ಈಗ ತಾನೇ ಅವರು ಪ್ರಾಸ್ತಾವಿಕ ಮಾತುಗಳಲ್ಲಿ ಹೇಳಿದ ಹಾಗೆ Dr B R Ambedkar ಅವರ ಬಗ್ಗೆ ನಾವು ಏನನ್ನ ತಿಳಿದುಕೊಂಡ್ರೂ ಕಡಿಮೆನೆ. ಅದೊಂದು ವಿಶಾಲವಾದ ವಾರಿಧಿ, ಅಪಾರವಾದ ಮಾಹಿತಿಯ ಜ್ಞಾನ ಸಾಗರ. ಅವರ ಬಗ್ಗೆ ಯಾವ ದೃಷ್ಟಿಕೋನದಿಂದ ನಾವು ಚಿಂತನೆಯನ್ನು ಮಾಡಿದರೂ, ಸಂಶೋಧನೆಯನ್ನು ಮಾಡಿದರೂ, ಚರ್ಚೆಯನ್ನು ಮಾಡಿದರೂ ಕೂಡ ಅದು ಕೊನೆ ಮುಟ್ಟೋದೇ ಇಲ್ಲ. ಅಂಥ ಒಬ್ಬ ವಿಶೇಷ ಚೇತನ Dr B R Ambedkar ಅವರು. ನಾವು ಭಾರತೀಯರಿಗೆ ಒಂದು ಸಣ್ಣ ಗುಣ ಇದೆ. ಅದೇನು ಅಂದರೆ, ನಾವು ವ್ಯಕ್ತಿಗಳನ್ನ, ವ್ಯಕ್ತಿತ್ವವನ್ನ ಆರಾಧನೆ ಮಾಡೋದ್ರಲ್ಲಿ ಬಹಳ ದೊಡ್ಡವರು. ಯಾವ ವ್ಯಕ್ತಿ ವ್ಯಕ್ತಿತ್ವಗಳನ್ನ ನಾವು ಆರಾಧನೆ ಮಾಡ್ತೇವೋ ಅಂತಹ ವ್ಯಕ್ತಿತ್ವಗಳನ್ನ ಅನುಸರಣೆ ಮಾಡುವಲ್ಲಿ ಭಾರತೀಯರಿಗಿಂತಲೂ ಹಿಂದೆ ಇರುವಂತಹ ಜನಾಂಗ ಜಗತ್ತಿನಲ್ಲಿ ಬೇರೆ ಯಾರೂ ಇಲ್ಲ. ನೀವು ಜಗತ್ತಿನ ಇತಿಹಾಸವನ್ನ ಅವಲೋಕನ ಮಾಡಿದ್ರೆ ಅವರವರು ಅವರ ಮಣ್ಣಿನಲ್ಲಿ ಬರುವಂತಹ ನಾಯಕರನ್ನ, ತತ್ವಶಾಸ್ತ್ರಜ್ಞರನ್ನ, ಹೋರಾಟಗಾರರನ್ನ, ರಾಷ್ಟ್ರ ಕಟ್ಟಿದವರನ್ನ ಎಷ್ಟರ ಮಟ್ಟಿಗೆ ಗೌರವಿಸ್ತಾರೆ ಅಂದ್ರೆ ಅವರ ತತ್ವೋಪದೇಶಗಳು ಮಣ್ಣುಗೂಡೋದಕ್ಕೆ ಆ ಜನ ಬಿಟ್ಟಿಲ್ಲ. ನಮ್ಮ ದುರ್ದೈವ ಏನು ಅಂದ್ರೆ, ನಾವು ಬಹಳ ಶ್ರದ್ಧೆಯಿಂದ, ಗೌರವದಿಂದ, ಭಕ್ತಿಯಿಂದ ಆರಾಧನೆಯನ್ನ ಮಾಡ್ತೇವೆ. ಆದರೆ ಅನುಪಾಲನೆಯನ್ನ ಮಾಡುವ ವಿಷಯದಲ್ಲಿ ನಾವು ತುಂಬಾ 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 ಹಿಂದೆ ಇದ್ದೇವೆ. ಇವತ್ತಿನ ಅನಿವಾರ್ಯ ಏನು ಅಂದ್ರೆ, ನಾವು ಯಾರನ್ನ ಆರಾಧಿಸ್ತೇವೋ ಅವರನ್ನ ಅನುಪಾಲನೆ ಮಾಡುವುದು ತುಂಬಾ ಅತಿ ಸೂಕ್ಷ್ಮವಾದಂತಹ ಅನಿವಾರ್ಯ. ನಮ್ಮ ದೇಶದ ಹಿನ್ನಡೆಗೆ ಸಾವಿರ ಕಾರಣ ಇರಬಹುದು, ಆದರೆ ಪ್ರಧಾನವಾದ ಕಾರಣ ಏನು ಅಂದ್ರೆ, ನಾವು ತತ್ವೋಪದೇಶಗಳನ್ನ, ತ್ಯಾಗವನ್ನ, ಹೋರಾಟವನ್ನ, ಸಂಘರ್ಷವನ್ನ ಮಣ್ಣುಗೂಡೋದಕ್ಕೆ ಬಿಡುವ ಪ್ರಮಾಣ ಹೆಚ್ಚಿದೆ. ಈ ಹಿನ್ನೆಲೆಯಲ್ಲಿ ಇಂಥ ಮಹಾತ್ಮರು, Dr B R Ambedkar ಅಂತ ಮಹಾತ್ಮರು, ಅವರ ಜೀವನ, ಅವರ ಸಂಘರ್ಷ ಸಣ್ಣದಲ್ಲ. ಅದನ್ನ ಬೇರೆಯವರ ಜೀವನದ ಜೊತೆ ಹೋಲಿಕೆ ಮಾಡೋದಕ್ಕಾಗೋದಿಲ್ಲ. ಭಾಷಣಗಳಿಂದ, ಹಾಡುಗಳಿಂದ, ಕಥೆಗಳಿಂದ ಕಲ್ಪಿಸಿಕೊಳ್ಳೋದಕ್ಕಾಗೋದಿಲ್ಲ. ಮಾತಾಡ್ಬೇಡ್ರಿ.
ಮಾತಾಡ್ಬೇಕು. ಅವ್ರಿಗೆ ಏನು ಯಾತನೆ ಆಗಿದೆ, ಅವ್ರು ಏನು ಸಂಕಟ ಅನುಭವಿಸಿದ್ದಾರೆ, ಆ ಶಿಶು ಹೃದಯ ಎಷ್ಟು ವಿಲವಿಲ ಒದ್ದಾಡಿದೆ ಅನ್ನೋದನ್ನ ಎಂಥ ಪದಪ್ರಯೋಗ ಮಾಡಿ ಹೇಳಿದ್ರೂ ಅದು ಅನುಭವಕ್ಕೆ ಬರೋದಿಲ್ಲ. ನೂರು ವರ್ಷ, ಎರಡು ನೂರು ವರ್ಷ, ಐದುನೂರು ವರ್ಷಗಳಾದ ಮೇಲೂ ನಮಗಿಷ್ಟು ಸಂಕಟ ಆಗ್ತಿದೆ ಅನ್ನೋದಾದ್ರೆ ಅಂದಿನ ದಿನಮಾನದಲ್ಲಿ ಅವ್ರ ಮನಸ್ಸುಗಳು ಎಷ್ಟು ಒದ್ದಾಡಿರಬೇಕು ಅನ್ನೋದು ಯಕ್ಷ ಪ್ರಶ್ನೆ. ಈ ಹಿನ್ನೆಲೆಯಲ್ಲಿ ಅತಿ ತುರ್ತಾಗಿ ಆಗಬೇಕಾಗಿರೋ ಕೆಲಸ ಏನು ಅಂದ್ರೆ, ಅವರ ತತ್ವೋಪದೇಶಗಳನ್ನ ನಮ್ಮ ವೈಯಕ್ತಿಕ ಜೀವನದಲ್ಲಿ ಅನುಪಾಲನೆಗೆ ನಾವು ಪ್ರಾರಂಭ ಮಾಡಬೇಕು. ಇಲ್ಲದೇ ಇದ್ರೆ ಶ್ರಮ ದಂಡ ಆಗುತ್ತೆ. ಯಾರ್ಯಾರ ಶ್ರಮ ದಂಡ ಆಗುತ್ತೆ? ಅವರ ಶ್ರಮನೂ ದಂಡ ಆಗುತ್ತೆ, ನಮ್ಮ ಶ್ರಮನೂ ದಂಡ ಆಗುತ್ತೆ. ಅವರ ಶ್ರಮ ದಂಡ ಆಗಬಾರ್ದು ಅಂತಾದ್ರೆ, ಅವರ ತ್ಯಾಗ ವ್ಯರ್ಥ ಆಗಬಾರ್ದು ಅಂತಾದ್ರೆ, ಅವರ ಸಂಘರ್ಷಕ್ಕೆ ಅರ್ಥ ಬರಬೇಕು ಅನ್ನೋದಾದ್ರೆ, ನಾವು ಎಲ್ಲರೂ ನಮ್ಮ ನಮ್ಮ ವ್ಯಾಪ್ತಿಯಲ್ಲಿ ಅವರ ವಿಚಾರಗಳನ್ನ, ಅವರ ಚಿಂತನೆಗಳನ್ನ ಅಳವಡಿಸಿಕೊಂಡು ಆಚರಣೆಗೆ ತರೋ ಪ್ರಯತ್ನವನ್ನ ಮಾಡಬೇಕು. ಬಂಧುಗಳೇ, ತಮಗೆಲ್ಲ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರ ಬಗ್ಗೆ ಇಂಚಿಂಚು ಮಾಹಿತಿ ಗೊತ್ತಿದೆ ಅಂತ ನಾನು ಅಂದುಕೊಳ್ತೇನೆ. ಯಾಕೆಂದ್ರೆ ಕಳೆದ ಒಂದು ಒಂದೂವರೆ ಎರಡು ದಶಕಗಳಲ್ಲಿ ನಮ್ಮ ದೇಶದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ವಿಷಯದ ಬಗ್ಗೆ ಆದಂಥ ಜ್ಞಾನ ಕ್ರಾಂತಿ ಅಮೋಘ ಆಗಿದೆ. ಅದು ಎಷ್ಟು ಪುಸ್ತಕಗಳು ಪ್ರಕಟಣೆಯಾಗಿದೆ, ಅದೆಷ್ಟು ಸಮ್ಮೇಳನಗಳಾಗಿದೆ, ಅದೆಷ್ಟು ಚರ್ಚಾಗೋಷ್ಠಿಗಳಾಗಿದೆ ಅಂದ್ರೆ ಜಗತ್ತಿನ ಯಾವ ವ್ಯಕ್ತಿಯ ಬಗ್ಗೆಯೂ ಇಷ್ಟು ಜ್ಞಾನದ ಕ್ರಾಂತಿ ಕಳೆದ ಇಪ್ಪತ್ತು ವರ್ಷಗಳಲ್ಲಿ ಆಗಿಲ್ಲ. ಮತ್ತು ಸಭೆ ಸಮಾರಂಭಗಳಲ್ಲಿ ಓತಪ್ರೋತವಾಗಿ ಡಾಕ್ಟರ್ ಅಂಬೇಡ್ಕರ್ ಅವರ ಜೀವನ, ಸಂದೇಶ, ಹೋರಾಟ, ಸಂಘರ್ಷಗಳ ಕುರಿತು ಎಲ್ಲರೂ ಚಿಂತನೆ ಮಾಡ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ನಾನು ಅಂದುಕೊಳ್ತೇನೆ, ಇಲ್ಲಿ ಸೇರಿರೋ ಎಲ್ಲರಿಗೂ ಅವರ ಜೀವನದ ಬಗ್ಗೆ, ಅವರ ಹೋರಾಟದ ಬಗ್ಗೆ ಮಾಹಿತಿ ಇದೆ ಅಂತ ಭಾವಿಸಿ ನನಗೆ ಕೊಟ್ಟಿರುವಂಥ ಕಾಲಮಿತಿಯಲ್ಲಿ ಅವರ ಜೀವನದ ಹತ್ ಕುರ್ಚಿನ ಶಬ್ದ ಆಗಲಾರ್ದಂಗೆ ಇಡಬೇಕು. ನನಗೆ ಕೊಟ್ಟಂಥ ಕಾಲಮಿತಿಯಲ್ಲಿ ಅವರ ಜೀವನದ ಹತ್ತಾರು ದೃಷ್ಟಿಕೋನಗಳಲ್ಲಿ ನಿಮಗೂ ಗೊತ್ತಿರುವಂಥ ಶಿಕ್ಷಣ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಥ ಅವರ ಆಲೋಚನೆಗಳನ್ನ ನಿಮ್ಮ ಜೊತೆ ಹಂಚಿಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತೀನಿ. ನಿಮಗೆ ಗೊತ್ತಿದೆ, ಹತ್ತೊಂಬತ್ತನೇ ಶತಮಾನ ಮತ್ತು ಪೂರ್ವದ ಶತಮಾನದ ಸಮಾಜ ಹೇಗಿತ್ತು ಅಂದ್ರೆ, ವಿಷಾಕಾರು ಹಾವುಗಳಿಗೆ, ವಿಷಜಂತುಗಳಿಗೆ ಹಾಲನ್ನು ಉಣಿಸ್ತಿದ್ರು, ಆದರೆ ಮನುಷ್ಯರನ್ನ ತಿರಸ್ಕಾರ ಮಾಡ್ತಾ ಇದ್ರು. ಅಂಥ ಕಾಲಘಟ್ಟದಲ್ಲಿ ಜನಿಸಿದಂಥ ಭೀಮ್ರಾವ್ ಅವರು ಇಷ್ಟು ದೊಡ್ಡ ವಿದ್ವತ್ತನ್ನ ಸಂಪಾದನೆ ಮಾಡ್ತಾರೆ, ಜ್ಞಾನಿಗಳಾಗ್ತಾರೆ ಅಂತಾದ್ರೆ ಇದಕ್ಕೇನ್ ಕಾರಣ?
What is the inspiration? ಅವ್ರಿಗೇನ್ ಪ್ರೇರಣೆ? Doctor B R Ambedkar ಅವರ ಹೋರಾಟ ಅದು ಅವರ್ಣನೀಯವಾದ ಹೋರಾಟ. ಅದು ಎಂಥ ಹೋರಾಟ ಅಂದ್ರೆ, ಉಕ್ಕೇರಿ ಹರಿಯುವ ಸಮುದ್ರವನ್ನ ಎದುರಿಸಿದಂಥ ಏಕ ವ್ಯಕ್ತಿಯ ಹೋರಾಟ, ಪ್ರವಾಹದ ವಿರುದ್ಧ ಈಜಿದಂಥ ಹೋರಾಟ, ಅಖಂಡ ಅಖಂಡ ಸಮುದಾಯವನ್ನ ಎದುರು ಕಟ್ಟಿಕೊಂಡಂಥ ಹೋರಾಟ. ಆದ್ರೆ ನನ್ನ ಅಧ್ಯಯನದ ಮಿತಿಯಲ್ಲಿ ನಾನು ಗಮನಿಸಿದ್ದೇನು ಅಂದ್ರೆ, ಅವರ ಈ ಹೋರಾಟಕ್ಕೆ, ಅವರ ಈ ಬೆಳವಣಿಗೆಗೆ, ಅವರ ಈ ಚಿಂತನೆಗಳಿಗೆ ಮೂಲ ಪ್ರೇರಣೆ ಅವರ ತಂದೆಯಿಂದ ಸಿಕ್ಕಿತ್ತು. ಅವರ ತಂದೆಯವರು ಅದೆಂಥ ಸೂಕ್ಷ್ಮಮತಿಗಳಾಗಿದ್ರು ಅಂದ್ರೆ, ಅದೆಂಥ ಅಂತಃಕರಣಿಗಳಾಗಿದ್ರು ಅಂದ್ರೆ, ಸಾವಿರದ ಎಂಟುನೂರ ತೊಂಬತ್ತೆರಡರಲ್ಲಿ ಸರ್ಕಾರದವರು ಮಹರ್ ಜಾತಿಯವರಿಗೆ ಸೈನ್ಯದಲ್ಲಿ ಪ್ರವೇಶ ಸಿಗಬಾರದು ಅಂತ ಆದೇಶ ಮಾಡಿದಾಗ ಸ್ವತಃ ಮುಂದೆ ನಿಂತು ರಾಮ್ಜಿ ಸಕ್ಪಾಲ್ ಅವರು ಆ ಆದೇಶವನ್ನ ಹಿಂತೆಗೆದುಕೊಳ್ಳಲೇಬೇಕು ಅನ್ನೋದಕ್ಕಾಗಿ ರಾನಡೆಯವರ ಸಹಕಾರವನ್ನ ಪಡೆದು ಒಂದು ಮನವಿಯನ್ನ ತಯಾರಿ ಮಾಡಿ ಆ ಮನವಿಯನ್ನ ಅರ್ಪಣೆ ಮಾಡಿ ದೊಡ್ಡ ಹೋರಾಟವನ್ನ ಮಾಡ್ತಿರ್ತಾರೆ. ಎರಡನೇದಾಗಿ, ನಗರ ಸುಧಾರಣೆ ಯೋಜನೆಯಲ್ಲಿ ಅಸ್ಪೃಶ್ಯರಿಗೆ ವಸತಿ ಸೌಕರ್ಯವನ್ನು ಒದಗಿಸಿಕೊಡಲೇಬೇಕು. ಅಕಸ್ಮಾತ್ ಈ ನಗರ ಸುಧಾರಣಾ ಯೋಜನೆಯಲ್ಲಿ ಅಸ್ಪೃಶ್ಯರಿಗೆ ವಸತಿ ಯೋಜನೆಯನ್ನ ಕೊಡದೇ ಇದ್ರೆ ಆ ಸುಧಾರಣೆ ಅನ್ನೋ ಶಬ್ದಕ್ಕೆ ಅರ್ಥನೇ ಇಲ್ಲ ಅಂತ ಹೋರಾಟ ಮಾಡಿದವರು ಅಂಬೇಡ್ಕರ್ ಅವರ ತಂದೆ. ಇದೆಲ್ಲದಕ್ಕಿಂತ ಮುಖ್ಯವಾಗಿ, ನನ್ನ ಮಗನಿಗೆ ನಾನು ಶಿಕ್ಷಣ ಕೊಡದೇ ಇದ್ರೆ ನನ್ನ ಮಗನೂ ಕೂಡ ಹತ್ತರ ಪೈಕಿ ಹನ್ನೊಂದು ಆಗ್ತಾನೆ, ಅವನನ್ನ ಶಿಕ್ಷಣದೊಳಗಡೆ ಸಾಹುಕಾರನನ್ನಾಗಿ ಮಾಡಬೇಕು ಅನ್ನೋ ಕಲ್ಪನೆ ರಾಮ್ಜಿ ಅವರ ತಲೆಯೊಳಗಡೆ ಇತ್ತು. ಕಷ್ಟ ಏನ್ ಸಣ್ಣದಿರ್ಲಿಲ್ಲ, ವಿರೋಧ ಏನ್ ಚಿಕ್ಕದಿರ್ಲಿಲ್ಲ, ಆದ್ರೆ ಒಳಗಡೆ ಇದ್ದಂಥ ಒತ್ತಾಸೆ ಎಷ್ಟಿತ್ತು ಅಂದ್ರೆ, ಮಗನ್ನ ಒಬ್ಬ ವಿದ್ಯಾವಂತನನ್ನಾಗಿ ಮಾಡಿದ್ರೆ ಅವನು ಸ್ವಾವಲಂಬಿ ಆಗ್ತಾನೆ ಮತ್ತು ಬಿದ್ದವರನ್ನ ಎತ್ತೋದಕ್ಕೆ ಸಮರ್ಥನಾಗ್ತಾನೆ ಅನ್ನುವ ಆಲೋಚನೆ ರಾಮ್ಜಿ ಅವರ ತಲೆಯಲ್ಲಿ ಇದ್ದಿದ್ರಿಂದಲೇ ಅವರಂಥ ತ್ಯಾಗವನ್ನ ಮಾಡಿದ್ರು. ನಿಮ್ಗೆಲ್ಲ ಗೊತ್ತಿದೆ, ಊರ್ ಬಿಟ್ಟು ಅವ್ರು ಮುಂಬೈಗೆ ಹೋದಾಗ ಒಂದು ರೂಮಿನ ಮನೆಯೊಳಗಡೆ ಇತ್ತು. ಮೂರು ಜನ ಮಲ್ಕೊಂಡ್ರೆ ಜಾಗ ಸಾಲೋದಿಲ್ಲ ಅನ್ನೋ ಕಾರಣಕ್ಕೆ ಮಧ್ಯರಾತ್ರಿ ಎರಡು ಗಂಟೆವರೆಗೂ ಅಪ್ಪ ಮಲ್ಕೊಳ್ಳೋದು, ಮಕ್ಕಳು ಓದ್ಕೊಂಡು ಕುತ್ಕೊಳ್ಳೋದು, ಆಮೇಲೆ ಮಕ್ಕಳು ಮಲ್ಕೊಳ್ಳೋದು, ಅಪ್ಪ ಓದ್ಕೊಂಡು ಕುತ್ಕೊಳ್ಳೋದು. ನನಗನ್ನಿಸ್ತದೆ ಜಗತ್ತಿನ ಇತಿಹಾಸದಲ್ಲಿ ಯಾವ ತಂದೆನೂ ಇಂಥ ತ್ಯಾಗ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾವ ತಂದೆನೂ ಇಂಥ ತ್ಯಾಗ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅವ್ರಿಗೇನು ಅವತ್ತಿನ ದಿನಮಾನಕ್ಕೆ ನನ್ನ ಮಗ ಬೆಳಕು ಹರಿಯೋವರೆಗೂ ಓದಿದ್ರೆ ನಾನು ದೊಡ್ಡ ಸಾಹುಕಾರ ಆಗ್ತೀನಿ, ಮಗ ಶಾಣೆ ಆಗ್ತಾನೆ, ಸ್ಥಿತಿವಂತ ಆಗ್ತಾನೆ ಅಂತೇನ್ ತಲೆಯಲ್ಲಿ ಇರ್ಲಿಲ್ಲ.
ಆದ್ರೆ ಅವ್ರಿಗೆ ಗೊತ್ತಿತ್ತು, ನಮ್ಮನ್ನ, ನನ್ನ ಮಗನ್ನ, ಹಿಂದೆ ಬಿದ್ದವರನ್ನ, ತುಳಿತಕ್ಕೊಳಗಾದವರನ್ನ, ಶೋಷಣೆಗೆ ಒಳಗಾದವರನ್ನ ಆ ಶೋಷಣೆಯ ಪರಿಧಿಯಿಂದ ಮುಕ್ತ ಮಾಡುವುದಕ್ಕೆ ಜಗತ್ತಿನಲ್ಲಿರುವಂತಹ ಒಂದೇ ಒಂದು strongest weapon, that is education. ಅದನ್ನು ಬಿಟ್ಟರೆ ಬೇರೆ ಯಾವುದೂ ವೆಪನ್ ಇಲ್ಲ ಅನ್ನೋದು ರಾಮ್ಜಿ ಸಕ್ಪಾಲ್ ಅವರಿಗೆ ಗೊತ್ತಿತ್ತು. ಆದ್ದರಿಂದಲೇ ಅವರು ಮಗನಿಗೆ ಶಿಕ್ಷಣಕ್ಕೆ ಪ್ರೇರಣೆಯನ್ನ ಕೊಟ್ಟರು. ತಂದೆಯೊಳಗಡೆ ಇದ್ದಂಥ ಹೋರಾಟದ ಮನೋಭಾವ, ತಂದೆಯೊಳಗಡೆ ಇದ್ದಂಥ ಸಮುದಾಯದ ಪ್ರೀತಿ, ತಂದೆಯೊಳಗಡೆ ಇದ್ದಂಥ ಶಿಕ್ಷಣದ ಕಾಳಜಿ ಅಂಬೇಡ್ಕರ್ ಅವರ ಒಳಗಡೆ ಅನುರಣಿತವಾಗಿ ಮೂಡಿತ್ತು. ಮತ್ತು ಅದೇ ದೊಡ್ಡ ವ್ಯಕ್ತಿತ್ವ ಆಗಿ ವಿಶ್ವರತ್ನ ಆಗಿ ಆಗೋದಕ್ಕೆ ತಯಾರಿ ಆಯಿತು ಅನ್ನೋದು ನನ್ನ ಭಾವನೆ. ನಿಮಗೆಲ್ಲ ಗೊತ್ತಿದೆ, ಡಾಕ್ಟರ್ ಅಂಬೇಡ್ಕರ್ ಅವರು ಬಾಲಕ ಇದ್ದಾಗ ಶಾಲೆಗೆ ಹೋದಾಗ ಶಾಲೆಯಲ್ಲಿ ಅವ್ರಿಗೆ ಎಂಥೆಂಥ ತಿರಸ್ಕಾರ ಆಗ್ತಿತ್ತು, ಎಂಥೆಂಥ ಅವಮಾನ ಆಗ್ತಿತ್ತು, ಎಂಥೆಂಥ ಹೀನ ಕೃತ್ಯಗಳನ್ನ ಶಿ ಶಿಶುವಿನ ಜೊತೆ, ಆ ಬಾಲಕನ ಜೊತೆ ಮಾಡ್ತಿದ್ರು ಅಂದ್ರೆ, ನಾನು ಒಮ್ಮೊಮ್ಮೆ ಆಲೋಚನೆ ಮಾಡ್ತೇನೆ. ನಾನು ಅಂಬೇಡ್ಕರ್ ಅವ್ರನ್ನ ಕುರಿತು ಅಧ್ಯಯನ ಮಾಡಿರೋದು ತುಂಬಾ ಕಡಿಮೆ. ಇಲ್ಲಿ ಅವರನ್ನ ಕುರಿತು ಅಧ್ಯಯನ ಮಾಡಿದವರು, ಅವ್ರ ಬಗ್ಗೆ ಚರ್ಚೆ ಮಾಡಿದವರು ಬಹಳ ಜನ ಇದ್ದೀರಿ. ನಾನೊಬ್ಬ ಶಿಕ್ಷಣ ಕ್ಷೇತ್ರದಲ್ಲಿ ಇರೋನಾಗಿ ಸುಮಾರು ಎರಡು ದಶಕಗಳಿಂದ ಶಿಕ್ಷಣ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸ್ತಾ ಇರೋದ್ರಿಂದ ಟುವಾರ್ಡ್ಸ್ ಎಜುಕೇಶನ್ ನನಗನ್ನಿಸ್ತದೆ, ಹಿಂಗೊಂದು ಅವಮಾನ ಬೇರೆ ಯಾರಿಗಾದ್ರೂ ಆಗಿದ್ರೆ ಬಹುತೇಕ ಆ ಮನುಷ್ಯ ಬದುಕ್ತಿರ್ಲಿಲ್ವೇನೋ ಅಂತ. ಕಡಿಮೆ ಮಾರ್ಕ್ಸ್ ಬಿದ್ರೆ ಆತ್ಮಹತ್ಯೆ ಮಾಡ್ಕೊಳ್ಳೋರು ಅಸಂಖ್ಯಾತ ಜನ ಇದ್ದಾರೆ. ಕಲಿಬೇಡ ಅಂತ ಹೊರಗೆ ದೂಡಿದ್ರು ಕಲಿತೇ ಕಲಿತೀನಿ ಅಂತ ಬೆಳೆದವ್ರು ಜಗತ್ತಿನಲ್ಲಿ ಯಾರಿದ್ದಾರೆ ಹೇಳಿ? ಅದು ಅಂಬೇಡ್ಕರ್ ಅವರ ಛಾತಿ, ಜಾಯಮಾನ ಸ್ವಭಾವ. ಅದು ಸಣ್ಣ ಹುಡುಗ ಇದ್ದಾಗ ಗೊತ್ತಿತ್ತು, ಎಲ್ಲಾರು ಮರೆಯಲ್ಲಿ ನಿಂತ್ರೆ ಶಾಲೆ ಕಲಿಬೇಕು ಅನ್ನೋ ಆಸೆ ಇದೆಯೇನೋ ಅಂತ ಅಪಹಾಸ್ಯ ಮಾಡಿ ಹೋಗ್ತೀಯೇನೋ ಅಂತ ಸವಾಲ್ ಹಾಕಿದ್ರೆ ಮಳೆಯಲ್ಲಿ ತೋಯಿಸ್ಕೊಂಡು ಹೋಗ್ತೀನಿ ಅಂತ ಸಣ್ಣ ಹುಡುಗ ಇದ್ದಾಗ ಧೋ ಅಂತ ಸುರಿಯೋ ಮಳೆ ಒಳಗಡೆ ತೊಳ್ ತೋಯಿಸ್ಕೊಂಡು ಶಾಲೆಗೆ ಹೋದ ಹುಡುಗ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಶಾಲೆಯಲ್ಲಿ ಮೇಷ್ಟ್ರು ಬೋರ್ಡ್ ಮೇಲೆ ಏನಾದ್ರು ಬರೆಯೋಕ್ ಹೇಳಿದ್ರೆ, ಬೋರ್ಡ್ ಹತ್ರ ಬರೆಯೋಕ್ ಹೋದ್ರೆ ಆ ಕರಿ ಹಲಗೆ ಪಕ್ಕ ಇದ್ದಿದ್ದು ಊಟದ ಡಬ್ಬಿ ಮೈಲಿಗೆ ಆಯ್ತು ಅಂತ ಊಟದ ಡಬ್ಬಿ ಡಬ್ಬಿ ಒಳಗಡೆ ಇದ್ದ ಅನ್ನನೆಲ್ಲ ಮೂತಿಗೆ ಚೆಲ್ಲಿದ್ರು ಕೂಡ ಒಳಗಡೆ ಬೇಗುದಿ, ಒಳಗಡೆ ಸಂಕಟ, ಒಳಗಡೆ ಅವಮಾನ, ಆದ್ರೆ ಆಸೆ, ಕನಸು, ಕಲ್ಪನೆ, ಗುರಿ ದೊಡ್ಡದಿದೆ, ದೂರ ಇದೆ, ಅರ್ಧಕ್ಕೆ ಬಿಡೋಂಗಿಲ್ಲ. ಅವಮಾನ ಆಗ್ತಾ ಇದೆ, ನೋವು ಆಗ್ತಾ ಇದೆ, ಯಾತನೆ ಆಗ್ತಾ ಇದೆ ಅಂತ ಅಂಬೇಡ್ಕರ್ ಅವರು ಓದೋದು ನಿಲ್ಸಿದ್ರೆ, ಕಲಿಯೋದು ನಿಲ್ಸಿದ್ರೆ, ಕನಸು ಬಿಟ್ಟಿದ್ರೆ ಅಕ್ಷರಶಃ ಈ ಸಮುದಾಯ ಭವನ ನಿರ್ಮಾಣ ಆಗ್ತಿರ್ಲಿಲ್ಲ ಮತ್ತು ಈ ಕಾರ್ಯಕ್ರಮ ನಡೀತಿರ್ಲಿಲ್ಲ. ಅಕ್ಷರಶಃ ನಡೀತಿರ್ಲಿಲ್ಲ. ಒಮ್ಮೆ ಅವ್ರು ಸಣ್ಣವರಿದ್ದಾಗ ಅನಿಸ್ಬಿಡ್ತದೆ, ಯಾಕೆ ಬೇಕಿದು, ಇಷ್ಟು ಅವಮಾನ ಮಾಡಿಸ್ಕೊಂಡು, ಇಷ್ಟು ಅಸಹ್ಯ ಮಾಡಿಸ್ಕೊಂಡು, ಇಷ್ಟು ನೋವು ಅನುಭವಿಸಿ ಬಿಟ್ಬಿಡೋಣ ಇದನ್ನ, ಏನಾದ್ರೂ ಬೇರೆ ಉದ್ಯೋಗ ಮಾಡೋಣ ಅಂತ ಅವ್ರಿಗೆ ಅನಿಸ್ತದೆ. ಒಂದ್ ಸ್ವಲ್ಪ ದಿವಸ ಕುರಿ ಕಾಯ್ತಾರೆ, ಸತಾರ ರೈಲ್ವೆ ಸ್ಟೇಷನ್ ಅಲ್ಲಿ ಕೂಲಿ ಕೆಲಸ ಮಾಡ್ತಾರೆ. ಒಂದಿನ ಅವ್ರ ಅತ್ತೆಗೆ ವಿಷಯ ಗೊತ್ತಾಗ್ತದೆ, ಕೆನ್ನೆಗೆ ಹೊಡೆದು ಹೇಳ ಹೇಳ್ತಾಳ ಅತ್ತೆ, ಒಂದಿನ ಕೂಲಿ ಮಾಡಿ ಹೊಟ್ಟೆ ತುಂಬಿಕೊಂಡ್ರೆ ಏನ್ ಬರುತ್ತೋ, ನೀನ್ ಹೆಂಗ್ ಕಲಿಬೇಕಂದ್ರೆ ಕೂಲಿ ಮಾಡೋರೆಲ್ಲ ಬೆರಳು ಮಾಡಿ ನಿನ್ ತೋರಿಸ್ಬೇಕು, ಹಂಗ್ ಕಲಿಬೇಕು, ಕೂಲಿ ಮಾಡಿ ಹೊಟ್ಟೆ ತುಂಬಿಕೊಳ್ಳೋದು ಬೇಡ ಅಂತ.
ಅವಂಗ ಅನಿಸ್ತದೆ, ಏನ್ ಮಾಡೋದು? ಅದೇ ಮುಂಬೈ ಒಳಗಡೆ ಬಟ್ಟೆ ಗಿರಣಿ ಬಂದಿರ್ತವೆ, ನಾಲ್ಕಾರು ಜನ ಕೂಲಿ ಕೆಲಸ ಮಾಡೋದಕ್ಕೆ ಹೋಗಿ ಹೊಟ್ಟೆ ತುಂಬಿಕೊಳ್ತಿರ್ತಾರೆ. ಅವನ ತಲೆಯೊಳಗೆ ಬರ್ತದೆ, ನಾನು ಹೋಗ್ಬೇಕು ಅಂತ. ಮೂರು ದಿನ ಪ್ರಯತ್ನ ಮಾಡ್ತಾನೆ, ಅತ್ತೆ ಸೊಂಟದೊಳಗಡೆ ಇದ್ದ ಗಂಟಲು ದುಡ್ಡು ತಗೋಬೇಕು ಅಂತ. ನಾನು ನಾಲ್ಕನೇ ದಿನ ಅರ್ಧ ಹಣೆ ತಗೋತಾನೆ. ಅನಿಸ್ತದೆ, ಹಿಂಗೆ ನಾನು ಅರ್ಧ ಹಣೆ ತಗೊಂಡು ನಂದು ಒಂದು ಹೊಟ್ಟೆ ತುಂಬಿಕೊಂಡು ನನ್ನ ಮನೆ ಕಟ್ಕೊಂಡು ನಾನಿದ್ರೆ ಏನೂ ಪ್ರಯೋಜನ ಇಲ್ಲ. ನಾನು ಕಲಿಬೇಕು, ನಾನು ಬೆಳಿಬೇಕು, ನಾನು ತಿಳ್ಕೋಬೇಕು. ನಾನು ಎಷ್ಟು ಕಲಿಬೇಕು, ಎಷ್ಟು ಬೆಳಿಬೇಕು, ಎಷ್ಟು ತಿಳ್ಕೋಬೇಕು ಅಂದ್ರೆ ತಿಳ್ಕೋಬೇಕು ಅನ್ನೋ ಹಸಿವೆ ನನ್ನ ಒಳಗಡೆ ಉಳಿಬಾರ್ದು ಅಂತ ಅವ್ರೊಂದು ಬಹಳ ಸುಂದರವಾದ ಮಾತು ಹೇಳಿದ್ರು. ಪುಸ್ತಕಗಳ ಮಧ್ಯೆ ಪ್ರಾಣ ಬಿಟ್ರು ಅಂತ. ಅದು ಅಂಬೇಡ್ಕರ್ ಅವರ ಎದೆಯ ಒಳಗಡೆ ಇದ್ದ ತುಮುಲ, ಅವ್ರದ್ದು ಅಭೀಪ್ಸೆ ಅದು. ಅವ್ರಿಗೆ ಸಾವಿರ ಕನಸಿತ್ತು, ಸಾವಿರ ಗುರಿ ಇತ್ತು, ಸಾವಿರ ಕೆಲಸ ಇತ್ತು. ಆದ್ರೆ ಅವ್ರ ಅಲ್ಟಿಮೇಟ್ ಇಂಟೆನ್ಷನ್ ಏನಿತ್ತು ಅಂದ್ರೆ, ಅವ್ರ ದೊಡ್ಡ ಉದ್ದೇಶ ಏನಿತ್ತು ಅಂದ್ರೆ ಜ್ಞಾನ ಸಂಪಾದನೆ ಅನ್ನೋದು. ಅದಕ್ಕೆ ಅವರು ಏನು ಘೋಷಣೆ ಕೊಟ್ಟಿದ್ದಾರೋ ಆ ಘೋಷಣೆಗಳಲ್ಲಿ ಮೊದಲನೇ ಸ್ಥಾನ ಶಿಕ್ಷಣಕ್ಕಿದೆ. ಶಿಕ್ಷಣ, ಸಂಘಟನೆ, ಹೋರಾಟ. ಇದ್ರ ಕ್ರಮ ತಪ್ಪಿದ್ರೆ ಬಹಳ ಅಪವಾದ ಆಗುತ್ತೆ, ಬಹಳ ಅಧ್ವಾನ ಆಗುತ್ತೆ. ಶಿಕ್ಷಣ, ಆಮೇಲೆ ಸಂಘಟನೆ, ಆಮೇಲೆ ಫೈಟಿಂಗ್, ಆಮೇಲೆ ಹೋರಾಟ ಇರಬೇಕು. ಅವರು ಒಂದು ಭಾಷಣ ಮಾಡಬೇಕಾದ್ರೆ ಉಲ್ಲೇಖ ಮಾಡ್ತಾರೆ, ಎಷ್ಟು ಚಂದ ಮಾಡ್ತಾರೆ. ಮಹಡದಲ್ಲಿ ಮನುಸ್ಮೃತಿ ದಹನ ಆದ್ಮೇಲೆ ಭಾಷಣ ಮಾಡುವಾಗ ಹೇಳ್ತಾರೆ, ನಮ್ಮ ಮಕ್ಕಳು ನಮಗಿಂತ ಉತ್ತಮ ಸ್ಥಿತಿಯಲ್ಲಿರಬೇಕೆಂದು ಬಯಸಿ ಪ್ರಯತ್ನ ಪಡದೇ ಇದ್ದರೆ ಪಾಲಕರಿಗೂ ಪ್ರಾಣಿಗಳಿಗೂ ಏನು ವ್ಯತ್ಯಾಸ ಅಂತ ಹೇಳ್ತಾರೆ Doctor B R Ambedkar ಅವರು. First enrich your children, give education them. That is the strongest weapon of the world and costliest ornament of the world. Without education, no one can run the world. And education is the media to run the world. If you are educated, you will become strong. Then only you will lead your life. To lead your life, you have to have education. ಅದಕ್ಕೆ ಅಂಬೇಡ್ಕರ್ ಅವರು ದೊಡ್ಡವರಾಗಿತ್ತು. ಸುಮ್ಮನೆ ಹಂಗೆ ಕಲ್ಪನೆ ಮಾಡ್ಕೊಳ್ಳೋಣ, ಅಂಬೇಡ್ಕರ್ ಅವ್ರ ಹತ್ರ ಇಷ್ಟೆಲ್ಲ ಪದವಿ ಇರಲಿಲ್ಲ, ಇಷ್ಟೆಲ್ಲ ಸಂಶೋಧನೆ ಮಾಡಿರಲಿಲ್ಲ, ಇಷ್ಟೆಲ್ಲ ಪ್ರಬಂಧಗಳನ್ನ ಬರೆದಿರಲಿಲ್ಲ. ಆದರೂ ಅವ್ರು ಕಾನೂನು ಮಂತ್ರಿ ಆಗಿದ್ರು ಅಂದ್ರೆ ನಾವು ನೀವು ಅವ್ರನ್ನ ಇಷ್ಟೊಂದು ಸಂಭ್ರಮಿಸ್ತಿದ್ವಿ? Just think of it. ಅವ್ರು ಕಾನೂನು ಮಂತ್ರಿ ಆಗಿದ್ರು, ಬೇರೆ ಬೇರೆ ದೇಶಗಳಿಗೆ ಹೋಗಿ ಬಂದಿದ್ರು, ದೊಡ್ಡ ದೊಡ್ಡ ಸಮ್ಮೇಳನಗಳನ್ನ ಮಾಡಿದ್ರು ಅಂತಾನೆ ಇಟ್ಕೊಳ್ಳೋಣ. ಅವರು ವಿದ್ಯಾವಂತರ ಆಗಿರದೇ ಇದ್ದಿದ್ರೆ ನಾವು ಇಷ್ಟು ಅವ್ರನ್ನ ಗೌರವಿಸ್ತಿರ್ಲಿಲ್ಲ. ಏಷ್ಯಾದೊಳಗಡೆ ಯಾರೂ ಪಡಿಲಾರದ ಪದವಿನ ಮೊದಲನೇ ಬಾರಿ ಅವ್ರಿಗೆ ಪಡಿತಾರೆ. ಅವ್ರಿಗೆ ಹಸುವು ಎಷ್ಟಿತ್ತು ಅಂದ್ರೆ, ಕೊಲಂಬಿಯನ್ ಯೂನಿವರ್ಸಿಟಿ ಒಳಗಡೆ ಕಲಿತ ಮೇಲೆ ಇನ್ನೂ ತಿಳ್ಕೋಬೇಕು. ಅಮೇರಿಕಾದಲ್ಲಿ ಇದ್ದದ್ದು ಎಷ್ಟು ವರ್ಷ? Only three years. ಅಮೇರಿಕಾದಲ್ಲಿ ಅಂಬೇಡ್ಕರ್ ಅವರು ಇದ್ದಿದ್ದು ಮೂರು ವರ್ಷ. ನಾನು ಓದ್ದೆ, ವಿಮೋಚಕನ ಹೆಜ್ಜೆಗಳು ಅಂತ ಡಾಕ್ಟರ್ ಎಚ್ ಎಸ್ ಅನುಪಮ ಅವ್ರದ್ದೊಂದು ಪುಸ್ತಕ ಇದೆ. ಅವ್ರು ಹೇಳ್ತಿದ್ರು ಪುಸ್ತಕ ಓದಿ ಪುಸ್ತಕ ಓದಿ ಅಂತ. ಆ ಪುಸ್ತಕದೊಳಗೆ ಉಲ್ಲೇಖ ಮಾಡ್ತಾರೆ, ಮೂರು ವರ್ಷ ಇದ್ದು ಅಮೇರಿಕಾದಲ್ಲಿ ಇಪ್ಪತ್ತೊಂಬತ್ತು ಕೋರ್ಸ್ಗಳನ್ನ ಉತ್ತೀರ್ಣ ಆಗ್ತಾರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಒಂಬತ್ತು ವರ್ಷ ಓದಿ ಮೂರು ಕೋರ್ಸ್ ಪಾಸ್ ಆಗೋದು ದೊಡ್ಡ ಕಷ್ಟ ಇದೆ ಈಗ. ಅದು ಆ ಕಡೆ ಈ ಕಡೆ ತಲೆ ಆಡಿಸಿ ಅವಂದು ಇವಂದು ವಸೂಲಿ ಹೆಚ್ಚಿ. I know this very well. Exam centre ಒಳಗೆ ಸರ್ವೆ ಮಾಡೋರೇ ಬಹಳ ಜನ ಆಗಿರ್ತೀವಿ, ಏನಾರ ಮಾಡ್ರಿ ಪಾಸ್ ಮಾಡ್ರಿ ಅನ್ನೋರು ಬಹಳ ಜನ. ಮೂರು ವರ್ಷ ಅಂಬೇಡ್ಕರ್ ಅಮೆರಿಕದೊಳಗಡೆ ಇದ್ದರೆ ಇಪ್ಪತ್ತೊಂಬತ್ತು ಕೋರ್ಸ್ಗಳನ್ನ ಪಾಸ್ ಮಾಡ್ತಾರೆ. ರಾಜಕೀಯ ಶಾಸ್ತ್ರದಲ್ಲಿ ಮೂರು, ಅರ್ಥಶಾಸ್ತ್ರದಲ್ಲಿ ಒಂಬತ್ತು, ಸಮಾಜಶಾಸ್ತ್ರದಲ್ಲಿ ಆರು, ಇತಿಹಾಸದಲ್ಲಿ ಒಂದು, ತತ್ವಶಾಸ್ತ್ರದಲ್ಲಿ ಐದು, ಮಾನವಶಾಸ್ತ್ರದಲ್ಲಿ ನಾಲ್ಕು, ಫ್ರೆಂಚ್ ಮತ್ತು ಜರ್ಮನ್ ಭಾಷೆಯೊಳಗಡೆ ಒಂದು, ಒಟ್ಟು ಇಪ್ಪತ್ತೊಂಬತ್ತು ಕೋರ್ಸ್ಗಳನ್ನ ಮೂರು ವರ್ಷದೊಳಗಡೆ ಅಧ್ಯಯನ ಮಾಡಿದ ಜಗತ್ತಿನ ಏಕೈಕ ವ್ಯಕ್ತಿ ಅಂದ್ರೆ that is Doctor B R Ambedkar. ನೋಡಿ, ಈಗ ನಮ್ಗೆ ಹೇಗೆ ಖುಷಿ ಆಗುತ್ತಲ್ಲ, ಇದು ಅವರು ತುಡಿತ ಇತ್ತು. ನಮ್ಮನ್ನ ಸಮಾಜ ಗೌರವದಿಂದ ನೋಡ್ಬೇಕಾದ್ರೆ ನಮಗೂ ಸಮಾಜಕ್ಕೂ ಒಂದು ಅಂತರ ಇರಬೇಕು, ಆ ಅಂತರ ಜ್ಞಾನದಿಂದ ಮಾತ್ರ ಇರಬೇಕು ಅಂತ ಜಗತ್ತಿನಲ್ಲಿ ಉಲ್ಲೇಖ ಮಾಡಿದ ಏಕಮೇವ ವ್ಯಕ್ತಿತ್ವ ಡಾಕ್ಟರ್ ಅಂಬೇಡ್ಕರ್ ಅವರು. ಏನಾದರೂ ಡಿಫ್ರೆನ್ಸ್ ಇರ್ಬೇಕಂತ. ಅಮೆರಿಕದೊಳಗಡೆ ಕೊಲಂಬಿಯನ್ ಯೂನಿವರ್ಸಿಟಿಯಲ್ಲಿ ಎಜುಕೇಶನ್ ಮುಗಿಸ್ಕೊಂಡು, ಅಲ್ಲಿ ಬಹಳ ದೊಡ್ಡ ಕಥೆ ಇದೆ ಅದು, ಅದನ್ನ ಹೇಳೋದು ಕಷ್ಟ. ಅಲ್ಲಿ ಅವರಿದ್ದಾಗ ನೋವಿಗೆ ಒಳಗಾದವರಿಗೆ ಹೋರಾಟ ಮಾಡ್ತಿದ್ದಂಥ ಬೂಕರ್ ಟಿ ವಾಷಿಂಗ್ಟನ್ ಅವ್ರ ಬಗ್ಗೆ ಸ್ಟಡಿ ಮಾಡ್ತಾರೆ, ಅಮೇರಿಕಾದ ಸಂವಿಧಾನದ ಬಗ್ಗೆ ಅಧ್ಯಯನ ಮಾಡ್ತಾರೆ. ಅವ್ರಿಗೆ ಆಶ್ಚರ್ಯ ಆಗುತ್ತೆ. ಮತ್ತೆ ಎಲ್ಲದಕ್ಕಿಂತ ದೊಡ್ಡ ವಿಷಯ ಏನು ಅಂದ್ರೆ, ಅವ್ರು ಅಮೇರಿಕಕ್ಕೆ ಹೋದ್ಮೇಲೆ ಹೊಸ ಪ್ರಪಂಚ ನೋಡ್ತಾರೆ. ಇಲ್ಲಿ ಮುಟ್ಟಬೇಡ, ಬರಬೇಡ, ಕೇಳಬೇಡ, ಬೆಳಿಬೇಡ, ಕಲಿಬೇಡ ಅನ್ನೋ ಮಾತು, ಅಲ್ಲಿ let us move ಅನ್ನೋ ಮಾತು. ಅಲ್ಲಿ ಸ್ವಾತಂತ್ರ್ಯ, ಇಲ್ಲಿ ಪಾರತಂತ್ರ್ಯ. ಅಲ್ಲಿ ಹೊಂದಾಣಿಕೆ ಇದೆ, ಇಲ್ಲಿ ಹೊಂದಾಣಿಕೆನೇ ಇಲ್ಲ. ಅಲ್ಲಿ ಹಂಚ್ಕೊಂಡು ಊಟ ಮಾಡ್ತಾರೆ, ಇಲ್ಲಿ ಊಟನೇ ಇಸ್ಕೋತಾರೆ. ಅವ್ರಿಗನಿಸ್ತದೆ ಏನೋ ಇದೆ. ಇದಕ್ಕೊಂದೇ ಒಂದು ಉದ್ದೇಶ. ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ, ಅವ್ರು ಯಾಕೆ ಶಿಕ್ಷಣಕ್ಕೆ ಒತ್ತು ಕೊಟ್ಟರು ಅಂದ್ರೆ ಅಂತ ಹೇಳ್ತಾ ಇದ್ದೀನಿ ಅಂದ್ರೆ, ಅವ್ರು ಅಮೇರಿಕೆಯಲ್ಲಿ ಇದ್ದಾಗ ಭಾರತ ದೇಶದಲ್ಲಿ ಸ್ವಾತಂತ್ರ್ಯ ಹೋರಾಟ ನಡೆದಿತ್ತು. ಗದ್ದಾರ್ ಪಕ್ಷದವರು ಅಮೆರಿಕ, ಕೆನಡಾ, ಬೇರೆ ಬೇರೆ ದೇಶಕ್ಕೆ ಹೋಗಿ ಅಲ್ಲಿದ್ದಂಥ ಭಾರತೀಯರನ್ನ ಸಂಘಟನೆ ಮಾಡಿ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡೋದು ಕರೆ ಕೊಡ್ತಿದ್ರು. ಲಾಲಾ ಲಜಪತ್ ರಾಯರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನ ಭೇಟಿ ಮಾಡ್ತಾರೆ. ಅವರಿಬ್ಬರ ನಡುವೆ ಮಾತುಕತೆ ನಡೀತದೆ. ಅಂಬೇಡ್ಕರ್ ಅವರು ವಿದ್ವತ್ತು ಎಲ್ಲರನ್ನೂ ಆಕರ್ಷಿಸ್ತದೆ. ಲಜಪತ್ ರಾಯರು ಏನ್ ಪ್ರಶ್ನೆ ಮಾಡ್ತಾರೆ ಅಂಬೇಡ್ಕರ್ ಅವರಿಗೆ ಅಂದ್ರೆ, ಬನ್ನಿ ಸ್ವಾತಂತ್ರ್ಯ ಹೋರಾಟ ಮಾಡೋಣ. ಅಂಬೇಡ್ಕರ್ ಅವ್ರು ಏನ್ ಹೇಳ್ತಾರೆ, ಸ್ವಾತಂತ್ರ್ಯ ಹೋರಾಟ ಮಾಡೋದಕ್ಕೆ ನಾನು ಸರ್ವತಾ ಸಿದ್ಧ ಇದ್ದೀನಿ, ಆದ್ರೆ ಸಾಮಾಜಿಕ ಸಮಾನತೆ ಇರದಂತ ಸ್ವಾತಂತ್ರ್ಯಕ್ಕೆ ಏನ್ ಅರ್ಥ ಇದೆ? ಸಾಮಾಜಿಕ ಸಮಾನತೆ ಇರದಂತಹ ಸ್ವಾತಂತ್ರ್ಯಕ್ಕೆ ಅರ್ಥ ಇಲ್ಲ. ನೀವು ಅದನ್ನು ಮೊದಲು ಮಾಡ್ತೀನಿ ಅನ್ನೋದಾದ್ರೆ ಇದಕ್ಕೆ ನಾನು ಬೆಂಬಲ ಕೊಡ್ತೀನಿ. ಅವ್ರೇನ್ ಹೇಳ್ತಾರೆ, ಸ್ವಾತಂತ್ರ್ಯನ ಮೊದಲು ಸಂಪಾದನೆ ಮಾಡೋಣ, ಆಮೇಲೆ ಇದಾಗುತ್ತೆ ಅಂತ. ಡಾಕ್ಟರ್ ಅಂಬೇಡ್ಕರ್ ಹೇಳೋದು, ಅಮೇರಿಕಕ್ಕೆ ನಾನು ಓದೋದಕ್ಕೆ ಬಂದಿದ್ದೇನೆ ವಿನಃ ಸ್ವಾತಂತ್ರ್ಯ ಹೋರಾಟ ಮಾಡೋದಕ್ಕೆ ಬಂದಿದ್ದಿಲ್ಲ.
ಸಿ ಅವರ ಆಲೋಚನಾ ಲಹರಿಯೊಳಗಡೆ ಸಮಾಜದ ಬಗ್ಗೆ ಎಂಥ ಕಳಕಳಿ ಇತ್ತು ಅಂದ್ರೆ, ಅವ್ರು ಅಮೇರಿಕೆಯೊಳಗಡೆ ಹದಿನೆಂಟು ತಾಸು ಕೂತು ಓದ್ತಿದ್ರು. ಒಂದೇ ಮೊದಲು ಮೊದಲು ಅಮೇರಿಕಕ್ಕೆ ಹೋದಾಗ ಅವ್ರಿಗೆ ಖುಷಿಯಾಗಿತ್ತು, ಸ್ವಲ್ಪ ಹಾರಾಡಿದ್ರು, ತಿರುಗಾಡಿದ್ರು, ಪಾರ್ಕಿಗೆ ಹೋದ್ರು, ಫ್ರೆಂಡ್ಸ್ ಜೊತೆ ಹೋದ್ರು. ಅಲ್ಲಿ ಅಮೇರಿಕಾ ದೇಶದಲ್ಲಿ. ಆಮೇಲೆ ಆಮೇಲೆ ಅವ್ರಿಗೆ ಅನಿಸ್ತು, ನನಗೆ ಮಹಾರಾಜರು ತಿಂಗಳಿಗೆ ಇಪ್ಪತ್ತೈದು ರೂಪಾಯಿ ಕೊಡ್ತಾರೆ, ಅದು ಒಂದು ಪರ್ಟಿಕ್ಯುಲರ್ ಪೀರಿಯಡ್ಗಿದೆ, ನಾನು ದುಡ್ಡು ವೇಸ್ಟ್ ಮಾಡಂಗಿಲ್ಲ, ಟೈಮ್ ವೇಸ್ಟ್ ಮಾಡುವಂಗಿಲ್ಲ. ಎಂಟು ಗಂಟೆ ಕೂತ್ಕೊಂಡು ಅಭ್ಯಾಸ ಮಾಡ್ತಿದ್ರು. ಅದು ಹತ್ತು ಗಂಟೆ ಆಯ್ತು, ಹನ್ನೆರಡು ಗಂಟೆ ಆಯ್ತು, ಹದಿನಾರು ಗಂಟೆ ಆಯ್ತು, ಹದಿನೆಂಟು ಗಂಟೆ ಆಯ್ತು. ಅವ್ರನ್ನ ಯಾರಾದ್ರೂ ಬಾ ಮರೆಯ ಆಟ ಆಡೋದಕ್ಕೆ ಅಂತ ಕರೆದ್ರೆ ಅವ್ರು ಎಂಥ ಎಂಥ ಮಾತು ಹೇಳ್ತಿದ್ರು ಅಂದ್ರೆ, ಅವ್ರೊಂದು ಮಾತು ಉಲ್ಲೇಖ ಮಾಡ್ತಾರೆ. ಬೆಂಜಮಿನ್ ಫ್ರಾಂಕ್ಲಿನ್ ಅವ್ರದ್ದೊಂದು ಮಾತು, ಸತತ ಉದ್ಯೋಗ ಹಾಗೂ ಮಿತವ್ಯಯ ಇವು ಎರಡರಿಂದಲೇ ಜೀವನದಲ್ಲಿ ಮನುಷ್ಯ ವ್ಯಕ್ತಿತ್ವವನ್ನ ವಿಕಸನ ಮಾಡಿಕೊಳ್ಳೋದಕ್ಕೆ, ಯಶಸ್ಸನ್ನ ಸಂಪಾದಿಸೋದಕ್ಕೆ ಸಾಧ್ಯ ಇದೆ ವಿನಃ ಕೂತ್ ಕಾಲ ಕಳೆದ್ರೆ ಯಶಸ್ಸು ಸಿಗೋದಿಲ್ಲ. ಸತತ ಉದ್ಯೋಗ ಅಂದ್ರೆ ಕೆಲಸ ಮಾಡ್ತಾ ಇರಬೇಕು, ವಿದ್ಯಾರ್ಥಿ ಆದವನು ಓದ್ತಾ ಇರಬೇಕು, ಅವನು ಜ್ಞಾನ ಸಂಪಾದನೆ ಮಾಡ್ತಾ ಇರಬೇಕು, ಬಂದಿರೋ ಉದ್ದೇಶ ಅವನ ತಲೆಯೊಳಗಡೆ ಇರಬೇಕು. ಹಂಗೆ ಅಮೆರಿಕೆಯಿಂದ ಅವರು ಇಂಗ್ಲೆಂಡಿಗೆ ಹೋಗ್ತಾರೆ. ಬ್ಯಾರಿಸ್ಟರ್ ಆಗಬೇಕು ಅಂತ ಆಸೆ ಇರುತ್ತೆ, ಪದವಿ ಸಂಪಾದಿಸಬೇಕು ಅಂತ ಆಸೆ ಇರ್ತದೆ. ರಾಜರಿಗೆ ಪತ್ರ ಬರೀತಾರೆ, ದಿವಾನ್ರಿಂದ ಉತ್ತರ ಹೋಗ್ತದೆ, ಸ್ಕಾಲರ್ಶಿಪ್ ಮುಗೀತು ವಾಪಸ್ ಬನ್ನಿ ಅಂತ. ಅವರಲ್ಲಿಂದ ಬಂದದ್ದು, ಇಲ್ಲಿ ಉದ್ಯೋಗಕ್ಕೆ ಸೇರಿದ್ದು. ಉದ್ಯೋಗ ಮಾಡಬೇಕಾದ್ರೆ, ಕಾರ್ಯದರ್ಶಿಯಾಗಿ ಉದ್ಯೋಗ ಮಾಡಬೇಕಾದ್ರೆ ಆ ಮನುಷ್ಯನಿಗಾದಂಥ ಅವಮಾನ ಇದೆಯಲ್ಲ, ಆ ಅವಮಾನ ಅವರ ಎದೆಯೊಳಗಡೆ ಇದ್ದಂಥ ದೃಢತೆಯನ್ನು ಎಷ್ಟು ಗಟ್ಟಿ ಮಾಡುತ್ತೆ ಅಂದ್ರೆ, ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗೂ ನ್ಯಾಯ ಸಿಗುವವರೆಗೂ ನಾನು ವಿಶ್ರಮಿಸೋದಿಲ್ಲ ಅನ್ನೋ ಪ್ರತಿಜ್ಞೆಯನ್ನ ಮಾಡಿ ಬರೋಡೆಯಿಂದ ಹೊರಗೆ ಬೀಳ್ತಾರೆ ಅವರು. ಬಹಳ ಜನ ಹೇಳ್ತಾರೆ, ಕೇಳುಸ್ಕರ್ ಅವ್ರು ಹೇಳ್ತಾರೆ, ಇರ್ಲಿ ಮಹಾರಾಜರಿಗೆ ಗಮನಕ್ಕೆ ತರೋಣ, ಇದನ್ನ ಸರಿ ಮಾಡೋಣ ಅಂತ. ನಾನು ಎಲ್ಲೋ ಓದ್ದೆ, ಈ ವಿಷಯ ಮಹಾರಾಜರ ಗಮನಕ್ಕೆ ಬರ್ತಿರೋದಿಲ್ಲ. ಹಳ್ಳಿಲಿ ಒಂದು ಮಾತಿದೆ, ದೇವರು ವರ ಕೊಟ್ಟರು ಪೂಜಾರಿ ವರ ಕೊಡೋದಿಲ್ಲ ಅಂತ. ಇದು ಅವತ್ತು ಇತ್ತು, ಇವತ್ತು ಇದೆ, ಮುಂದೆನೂ ಇರ್ತದೆ. ಆದ್ರೆ ಶಕ್ತಿಶಾಲಿ ಆದವನಿಗೆ, ವಿದ್ವತ್ತಿದ್ದವನಿಗೆ, ಧೈರ್ಯ ಇದ್ದವನಿಗೆ ಪೂಜಾರಿ ಮತ್ತು ದೇವರನ್ನ ಮೀರಿ ಹೋಗೋದಕ್ಕೆ ಒಂದು ಅವಕಾಶ ಇರುತ್ತೆ ಅನ್ನೋದಕ್ಕೆ Dr B R Ambedkar ಅವರೇ ಸಾಕ್ಷಿ. ಅವರು ಭಾರತಕ್ಕೆ ಬಂದ್ರು, ಸಣ್ಣ ಸಣ್ಣ ಉದ್ಯೋಗ ಮಾಡಿದ್ರು, ಯೂನಿವರ್ಸಿಟಿಯಿಂದ ಪ್ರೊಫೆಸರ್ ಆಗ್ರಿ ಅಂದ್ರು, ಪ್ರಿನ್ಸಿಪಲ್ ಆಗ್ರಿ ಅಂದ್ರು, ಏನೇನೋ ಏನೇನೋ ಅಂದ್ರು, ಏನೇನೋ ಏನೇನೋ ಅವಮಾನ ಮಾಡಿದ್ರು. ಆದ್ರೆ ತಲೆಯೊಳಗಡೆ ಮಾತ್ರ ಬ್ಯಾರಿಸ್ಟರ್ ಆಗ್ಲೇಬೇಕು ಅಂತ ಆಸೆ ಇತ್ತು. ಇಂಗ್ಲೆಂಡಿಗೆ ಹೋದ್ರು, ಬ್ಯಾರಿಸ್ಟರ್ ಪದವಿಯನ್ನು ಸಂಪಾದನೆ ಮಾಡಿದ್ರು. ಅಲ್ಲಿಂದ ಜರ್ಮನಿಗೆ ಹೋದ್ರು, ಅಧ್ಯಯನ ಮಾಡಿದ್ರು, ಭಾರತ ದೇಶಕ್ಕೆ ಬಂದ್ರು. ಅವರು ಭಾರತ ದೇಶಕ್ಕೆ ಬಂದ ನಂತರ ಭಾರತ ದೇಶದ ಸಾಮಾಜಿಕ ಹೋರಾಟದಲ್ಲಿ, ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ, ಭಾರತದ ರಾಜಕೀಯ ಸಂಘರ್ಷಗಳಲ್ಲಿ ಅವರು ತೊಡಗಿಸಿಕೊಂಡ ರೀತಿ ಇದೆಯಲ್ಲ, ಅದು ಜಗತ್ತಿನ ಒಂದು ವಿಸ್ಮಯ.
ಈ ಹಿನ್ನೆಲೆಯಲ್ಲಿ ನಾನು ನಿಮ್ಮಲ್ಲಿ ಅರಿಕೆ ಮಾಡ್ಕೊಳ್ಳೋದೇನು ಅಂದ್ರೆ, Doctor B R Ambedkar ಅಂದ್ರೆ ಅದೊಂದು ಜ್ಞಾನದ ಪರ್ವತ ಇದ್ದ ಹಾಗೆ. ಅವರು ಬಹಳ ಚಂದ ಉಲ್ಲೇಖ ಮಾಡಿದ್ರು ಮಾಡಿದ್ರು ಮೇಡಮ್ ಅವರು, ಐವತ್ತು ಸಾವಿರ ಪುಸ್ತಕಗಳಿದ್ವು ಅಂತ. ಅದು ಬರೀ ಸಂಖ್ಯೆ ಮಾತ್ರ. ಒಮ್ಮೆ ಅವರು ಅದೇ ಇಂಗ್ಲೆಂಡಿಂದ ವಾಪಸ್ ಬರ್ಬೇಕಾದ್ರೆ ಕೈಸರ್ ಇ ಹಿಂದ್ ಹಡಗೊಳಗಡೆ ಬರ್ತಿರ್ತಾರೆ ಅವರು. ಫಸ್ಟ್ ವರ್ಲ್ಡ್ ವಾರ್ ನಡೆದಿರ್ತದೆ ಅವಾಗ. ಅವಾಗ ಯಾವ್ಯಾವ ಹಡಗು ಎಲ್ಲೆಲ್ಲಿ ಸ್ಫೋಟ ಆಗ್ತಾವೋ ಗೊತ್ತಿರೋದಿಲ್ಲ. ಅವರು ಬ ಅವರು ಪುಸ್ತಕಗಳನ್ನ, ಅವ್ರ ಸಾಮಾನುಗಳನ್ನ ಇಟ್ಟು ಹಡಗು ಬ್ಲಾಸ್ಟ್ ಆಗಿ ಹೋಗುತ್ತೆ. ಅದ್ರೊಳಗಡೆ ಆರರಿಂದ ಎಂಟು ಸಾವಿರ ಪುಸ್ತಕ ಇದ್ವು ಅಂತ. ಇಂಗ್ಲೆಂಡಿಂದ ಇಟ್ಟು ಕಳಿಸೋರು ಇನ್ಶೂರೆನ್ಸ್ ಮಾಡಿಸಿರ್ತಾರೆ, ಆ ಇನ್ಶೂರೆನ್ಸ್ ಅಮೌಂಟ್ ಬರುತ್ತೆ. ಸ್ಕಾಲರ್ಶಿಪ್ ಕೊಟ್ಟಿದ್ದ ದುಡ್ಡು ವಾಪಸ್ ಕೊಡು ಅಂತ ಇವರಿಗೆ ಬೇಡಿಕೆ ಬರುತ್ತೆ. ಬಹಳ ಬಹಳ ಕಷ್ಟಗಳನ್ನ ಅವ್ರು ಅನುಭವಿಸ್ತಾರೆ. ನಾನೊಂದು ಪುಸ್ತಕದ ಬೆನ್ನುಡಿಯಲ್ಲಿ ಓದಿದ್ದೀನಿ, ಸರಿಸುಮಾರು ಎಪ್ಪತ್ತೈದು ಸಾವಿರ ಪುಸ್ತಕಗಳನ್ನ Doctor B R Ambedkar ಅವರು ಓದಿದ್ರು ಅಂತ ಬರೀತಾರೆ. ಅವರ ಪುಸ್ತಕದ ರಾಶಿಯೊಳಗಡೆ ಜೋರಾಗಿ ಹೊಡೀರಿ, ಅವರ ಪುಸ್ತಕದ ರಾಶಿಯೊಳಗಡೆ ಏನೇನಿತ್ತು ಅನ್ನೋದಕ್ಕೊಂದು ಉಲ್ಲೇಖ ಇದೆ, ಎಷ್ಟು ಚಂದ ಇದೆ ನೋಡಿ. ರಾಜಕಾರಣದಿಂದ ಕೋಳಿ ಸಾಕಾಣಿಕೆಯ ತನಕ, ಕಟ್ಟಡ ವಿನ್ಯಾಸದಿಂದ ಕೃಷಿ ಆರ್ಥಿಕತೆಯ ತನಕ, ಸಾಪೇಕ್ಷತೆಯ ಸಿದ್ಧಾಂತದಿಂದ ಬೌದ್ಧ ಧರ್ಮದ ತನಕ, ಪರಮಾಣು ಶಕ್ತಿಯಿಂದ ಕಲ್ಲಿದ್ದಲು ಗಣಿ ಮಾಹಿತಿಯ ತನಕ ಓದಿ ನೆನಪಿಟ್ಟುಕೊಂಡು ಬೇಕಾದಾಗ ಉಲ್ಲೇಖಿಸಿ ಯಾವ ವಿಷಯವನ್ನಾದರೂ ನಿರರ್ಗಳವಾಗಿ ಮಾತನಾಡಬಲ್ಲ ಜಗತ್ತಿನ ಏಕೈಕ ಮೇಧಾವಿ ಎಂದರೆ Doctor B R Ambedkar ಅವರು ಮಾತ್ರ ಅಂತ ಬರೀತಾರೆ. ಇಂಥ ಒಬ್ಬ ಹೋರಾಟಗಾರರನ್ನ, ಒಬ್ಬ ಜ್ಞಾನಿಯನ್ನ, ಒಬ್ಬ ನೇತಾರರನ್ನ, ಒಬ್ಬ ವಿದ್ವನ್ಮಣಿಯನ್ನ, ಎಲ್ಲದಕ್ಕಿಂತ ಹೆಚ್ಚಾಗಿ ಜನರ ಜೀವನಕ್ಕೆ ಬೇಕಾದ ಚೌಕಟ್ಟನ್ನು ಕಟ್ಟಿಕೊಡಬಲ್ಲ ಸಾಮರ್ಥ್ಯವಿದ್ದಂತಹ ಸಂವಿಧಾನ ಶಿಲ್ಪಿಯನ್ನು ಪಡೆದಂತಹ ನಾವೆಲ್ಲ ಧನ್ಯರು. ನಾನು ಮೊದಲೇ ಉಲ್ಲೇಖ ಮಾಡಿದ ಹಾಗೆ ಅವರ ವಿಚಾರಧಾರೆಗಳಿಗೆ ಸಾವಿರ ದೃಷ್ಟಿಕೋನ ಇದೆ. I just discussed about education. ನಾನು ಶಿಕ್ಷಣ ಅನ್ನೋ ಒಂದು ಎಳೆಯನ್ನು ಮಾತ್ರ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಇದನ್ನು ಮೀರಿದ ಇನ್ನೂ ನೂರಾರು ವಿಚಾರಗಳು, ನೂರಾರು ಉದಾಹರಣೆಗಳಿದೆ. ತಾವೆಲ್ಲ ಸಾಧ್ಯವಾದಷ್ಟು ಅಧ್ಯಯನ ಮಾಡಿ, ಅನುಸರಣೆ ಮಾಡಿ ಅವರ ತ್ಯಾಗ ಬಲಿದಾನಕ್ಕೆ ಅರ್ಥ ಬರುವ ಹಾಗೆ ಬದುಕೋಣ ಅನ್ನೋ ಮಾತನ್ನ ಹೇಳ್ತಾ ನನ್ನನ್ನ ಈ ಮಹಾಪರಿನಿರ್ವಾಣ ದಿನದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ಆಹ್ವಾನಿಸಿದ್ದಕ್ಕೆ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.